ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಪೆರಿಯಾರ್ ರಾಮಸ್ವಾಮಿ ನಾಯಕ್ರವರ ನೂರ ನಲವತ್ತಾರನೇ ಜನ್ಮ ದಿನಾಚರಣೆ. ಯಲಹಂಕ ಕೋಗಿಲು ಬಡಾವಣೆ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಕೋಗಿಲು ಬಡಾವಣೆಯಲ್ಲಿ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ನಡೆದ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಬಿಎಸ್ಎಂಒ ರಾಜ್ಯ ಸಮಿತಿ ವತಿಯಿಂದ ಪ್ರಖರಚಿಂತಕ ವಿಚಾರವಾದಿ ಪೆರಿಯಾರ್ ರಾಮಸ್ವಾಮಿ ನಾಯಕ್ರವರ ನೂರ ನಲವತ್ತಾರನೇ ಜನ್ಮ ದಿನಾಚರಣೆಯನ್ನು ಹಲವಾರು ಗಣ್ಯರು ಹಾಗೂ ನೂರಾರು ಅಭಿಮಾನಿಗಳೊಂದಿಗೆ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪಿವಿಸಿ ಸ್ವಾಭಿಮಾನ ರಾಜ್ಯ ಅಧ್ಯಕ್ಷರಾದ ಮುನಿ ಪಿವಿಸಿ ಸ್ವಾಭಿಮಾನ, ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರು ಆಯೂಬ್ ಖಾನ್, ಹೆಬ್ಬಾಳ್ ವೆಂಕಟೇಶ್, ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಕೆ ಮುನಿಯಪ್ಪ, ರಾಜ್ಯಾಧ್ಯಕ್ಷರು ಕರ್ನಾಟಕ ಜನೋಂದೋಲನ ಸಂಘಟನೆ ಮುನಿಯಾಂಜಿನಪ್ಪ ಮಾರಿ, ರಾಜ್ಯಾಧ್ಯಕ್ಷರು ಕರ್ನಾಟಕ ಕಟ್ಟಡ ಸಂಘ ಸಿ ಚಂದ್ರ ತಣಿಸಂದ್ರ ಮುಖಂಡರು, ಡಿಎಸ್ಎಸ್ ಕೋಗಿಲು ಬಡಾವಣೆಯ ದಲಿತ ಮುಖಂಡರಾದ ಮುನಿಕೃಷ್ಣಪ್ಪ, ವೆಂಕಟೇಶ್ ರವರು, ಅಗ್ರಹಾರ ಬಡಾವಣೆ ಸಿದ್ದಪ್ಪ, ವಿಶಾಲ್ ಕುಮಾರ್, ಸಂದೀಪ್, ವಿಜಯ್, ಸೋಮಶೇಖರ್ ಭಾಗಿಯಾಗಿದ್ದರು. ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮುಖ್ಯ ಪಾತ್ರರಾದ ಕಾರ್ಯಕ್ರಮದ ರೂವಾರಿಗಳು, ಸಮಾಜ ಸೇವಕರು, ಸ್ನೇಹಜೀವಿ ಪಿವಿಸಿ ಸ್ವಾಭಿಮಾನ ಬೆಂಗಳೂರು ನಗರ ಜಿಲ್ಲೆ ಉಪಾಧ್ಯಕ್ಷರಾದ ವಸೀಂ ಬೇಗ್ ರವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪಾತ್ರರಾದರು. ಹುಸೇನ್ ಬೇಗ್ ರವರು, ವಾಸಿಂ ಬೇಗ್ ರವರು ಮುಂದಿನ ದಿನಗಳಲ್ಲಿ ಬಡವರಿಗೆ ಅನೇಕ ಸಮಾಜ ಸೇವಾ ಕೆಲಸಗಳನ್ನು ಮಾಡಲು ಆಸಕ್ತಿ ವಹಿಸುತ್ತೇನೆ ಎಂದು ಹೇಳಿದ್ದರು.
ತಂದೆ ಪೆರಿಯಾರವ್ರದ್ದು ನೂರ ನಲವತ್ತನೇ ಆರನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಅನೇಕ ಈ ಭಾಗದಲ್ಲಿ ಸಮಸ್ಯೆಗಳನ್ನು ಇದ್ದಾವೆ. ಇವತ್ತು ಏನು survey number ninety nine survey number hundred ಹಾಗೂ ಇಪ್ಪತ್ತೆರಡು ಮತ್ತು ಹದಿನೆಂಟು ಸರ್ವೆ ನಂಬರು ಹಾಗೂ ಹನ್ನೆರಡು ಸರ್ವೆ ನಂಬರು, ಅನೇಕ ಸರ್ವೆ ನಂಬರಲ್ಲಿ ಇವತ್ತು ಬಡವರು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷ ಹೇಳ್ದಂಗೆ ಸರ್ಕಾರ ಅಂತೂ ಕೊಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ ಬಡವರಿಗೆ ಜಾಗ. ಇವತ್ತು ಅವರ ಎಲ್ಲೋ ಸರ್ಕಾರಿ ಜಾಗದನ್ನು ಹಳ್ಳ ಪಳ್ಳ ಇದ್ದಂಥ ಜಾಗಗಳನ್ನು ಮುಚ್ಚಿ ಆ ಮಣ್ಣನ್ನು ಭರ್ತಿ ಮಾಡಿ ಇವತ್ತು ನಿವೇಶನಗಳ ಕಟ್ಕೊಂಡು ಸಂಸಾರಗಳನ್ನು ಮಾಡ್ತಾ ಇದ್ದಾರೆ. ಅಂಥ ಜಾಗಕ್ಕೂ ಇವತ್ತು ಅನೇಕ ರಾಜಕಾರಣಿಗಳಾಗಿರ್ಬೋದು, ಕಿಡಿಗೇಡಿಗಳಾಗಿರ್ಬೋದು, ಮತ್ತು ಬೇಕಾಗಿ ಉದ್ದೇಶಪರವಾಗಿ ಬಂದು ಇಲ್ಲಿ ಜನಗಳಿಗೆ ತೊಂದರೆ ಕೊಡುವಂಥ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನಿಜವಾದ ಹಕ್ಕುಪತ್ರಗಳನ್ನು ಇವರೇ ಕೊಡಬೇಕಾಗಿತ್ತು, ಹುಡ್ಕೊಂಬಂದು ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಇವತ್ತು ಇವತ್ತೇನಾನ ಒಂದು ಮನೆ ಏನಾನ ಮುಟ್ಟಿದ್ರೆ ಯಾವೆಲ್ಲ ಹೇಳ್ದಂಗೆ ತಿಂಗಳಲ್ಲ, ಎರಡು ತಿಂಗಳು ಮೂರು ತಿಂಗಳಾದರೂ ಕೂಡ ನಾವು ನಿರಂತರವಾಗಿ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿಸಿ ನಾವು ದೊಡ್ಡ ಒಂದು ಹೋರಾಟನ ಮಾಡ್ತೀವಿ. ಹಕ್ಕುಪತ್ರ ಸರ್ಕಾರನ ಬಂದಲ್ಲಿ ಕೊಡಬೇಕು. ನಾವು ಹಿಂದೆ ಇದ್ದಂಥ ಸರ್ಕಾರ ಮನುವಾದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಮನುವಾದಿ ಸರ್ಕಾರ ಅಂತ ನಾವು ಹೇಳ್ತಾ ಇದ್ವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ಲೀಸ್ಟ್ಗೆ ಸೇರ್ಕೊಂಡಿದೆ, ಮನುವಾದಿ ಸರ್ಕಾರ ಥರ ಮಾಡ್ತಾ ಇದ್ದಾರೆ. ಇವತ್ತು ಬಡವರಿಗೆ ಚೂರು ಕೂಡ ಕಾಂಗ್ರೆಸ್ ಸರ್ಕಾರ ಇರುವಂಥ ರಾಜಕಾರಣಿಗಳಿಗೆ ಒಂಚೂರು ಕಾಳಜಿ ಇಲ್ಲ ಅಂತ ಸರ್ಕಾರ ಆಗಿದೆ. ಇದು ಹಂಗೆ ಮಾಡ್ತಾರೆ, ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ತೊಲಗ್ತೈತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಚಿಕ್ಕ.
ಬಂಧುಗಳೇ, ಇವತ್ತು ನೂರ ನಲವತ್ತಾರನೇ ದಿನದ ತಂದೆ ಪೆರಿಯಾರ್ ಅವರ ಜನ್ಮದಿನಾಚರಣೆ ಶುಭಾಶಯಗಳು. ಅವರು ಹೇಳ್ತಾ ಇದ್ರು, ದೇವರು ಇಲ್ವೇ ಇಲ್ಲ, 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 ದೇವರು ಇಲ್ವೇ ಇಲ್ಲ ಅಂತ. ಇವತ್ತು ಅವರು ಪ್ರತಿಮೆನ ಪ್ರತಿಮೆನ ಒಬ್ಬ ದೇವ ದೇವಸ್ಥಾನದ ಮುಂದೆ ದೊಡ್ಡದಾಗಿ ಇಟ್ಟಿದ್ದಾರೆ ತಮಿಳುನಾಡಲ್ಲಿ. ಅಷ್ಟು ದೊಡ್ಡ ಮನುಷ್ಯ ಆಗಿರುವಾಗ ಇವರು ಇಷ್ಟೊತ್ತು ಮಾತಾಡ್ತಾ ಇದ್ರು ನಮ್ಮ ಅಯೂಬ್ ಖಾನ್ ಇವರೆಲ್ಲರನ್ನು, ನಮ್ಮ ರಾಜ್ಯಾಧ್ಯಕ್ಷರು ಇವರೆಲ್ಲರೂ ಮಾತಾಡ್ತಾ ಇದ್ರು. ಈ ದೇಶದಲ್ಲಿ ಯಾವುದೇ ಕಟ್ಟ ಕಡೆಯ ಮನುಷ್ಯನು ಬದುಕಬೇಕಾದ್ರೆ ಅವನಿಗೊಂದು ಸೂರು ಬೇಕು. ಆ ಸೂರ್ನ ಕಿತ್ತಾಕೋದಕ್ಕೆ ಯಾರ ಕೈಲಿನೂ ಸಾಧ್ಯ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ನಾವು ಇಷ್ಟೊತ್ತು ಈ ಭಾರಿ ಕಷ್ಟಪಟ್ಟಿದ್ರಿ ನಾವು. ನನಗೂ ಎಪ್ಪತ್ತೆರಡು ವರ್ಷ. ಎಪ್ಪತ್ತೆರಡು ವರ್ಷದಲ್ಲಿ ಬೇಜಾನ್ ಕಾಂಗ್ರೆಸ್ನವ್ರು ಏನೇನು ಮಾಡಿದ್ರು, ಬಿಜೆಪಿ ಅವ್ರು ಏನೇನು ಮಾಡಿದ್ರು, ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖ ಅಂತಾನೂ ಗೊತ್ತು. ನಾನು ಎಷ್ಟೋ ಸಾರಿ ಹಾಡಲ್ಲಿ ಹೇಳಿದ್ದೀನಿ, ಕಾಂಗ್ರೆಸ್ಸು ಬಿಜೆಪಿ ಎರಡೂ ಒಂದೇ ಮುಖದ, ಒಂದೇ ನಾಣ್ಯದ ಎರಡು ಮುಖಗಳು, ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೆ ಬಡವರನ್ನ ಮನೆಗಳನ್ನ ಕೆಡವಬಾರ್ದು. ಕೆಡವಿದ್ರೆ ನಾವೆಲ್ಲರೂ ಸೇರ್ಕೊಂಡು ಫ್ರೀಡಂ ಪಾರ್ಕಲ್ಲಿ ಅಹೋರಾತ್ರಿ ಧರಣಿಯನ್ನ ನಾವು ಮಾಡ್ತೇವೆ, ಆ ಜನರ ಪರವಾಗಿ ನಾವು ಇರ್ತೇವೆ ಅಂತ ಹೇಳ್ತಾ, ಇವತ್ತು ಇನ್ನೊಂದ್ಸಾರಿ ಕರ್ನಾಟಕದ ಕರ್ನಾಟಕದಲ್ಲಿ ಕರ್ನಾಟಕದವರೇ ಆದಂತ ತಂದೆ ಪೆರಿಯಾರ್ ರಾಮಸ್ವಾಮಿ ಅವರು ತಮಿಳುನಾಡಲ್ಲಿ ಸೇರ್ಕೊಂಡು ಇವತ್ತು ಅವರು ಬಡವರ ಪರವಾಗಿ ಪಕ್ಷ ಒಂದು ಯಾವ್ದಾದ್ರು ಇತ್ತು ಅಂತಂತಂದ್ರೆ ಅದು ಡಿ ಎಂ ಕೆ ಪಕ್ಷ. ಅದು ಡಿ ಎಂ ಕೆ ಇವತ್ತು ಅವರ ಆ ವಿಚಾರಗಳು ವಿಚಾರಗಳ ಮೇಲೇನೆ ನಡೀತಾ ನಡೀತಾ ಇರೋ ಪಕ್ಷ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ಒಂದು ಎರಡು ನಿಮಿಷ ಎಲ್ಲ ಸೈಲೆಂಟ್ ಆಗಿರ್ರಿ.
ಇವತ್ತು ನೂರ ಅವರು ಹುಟ್ಟಿ ನೂರ ನಲವತ್ತಾರು ವರ್ಷಗಳಾಗಿದ್ದಾವೆ. ಅವರು ಕರ್ನಾಟಕದಿಂದ ತಮಿಳುನಾಡಿಗೆ ವಲಸೆ ಹೋಗಿ ಅವರು ಹುಟ್ಟಿದ ಹುಟ್ಟಾಕದಂಥ ಸ್ವಾಭಿಮಾನಿ ಚಳವಳಿ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಇಡೀ ತಮಿಳುನಾಡಿನಾದ್ಯಂತ ಇವತ್ತು ಪ್ರಖರವಾದಂಥ ವಿಚಾರವಾದಿಗಳು ಇವತ್ತು ಹುಟ್ಟಿ ಇವತ್ತು ನಾಡನ್ನು ಆಳೋ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಮಹಾನ್ ನೇತಾರನ ಇವತ್ತು ನೂರ ನಲವತ್ತಾರನೇ ಜನ್ಮದಿನಾಚರಣೆ ಶುಭ ಸಂದರ್ಭದಲ್ಲಿ ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಎಲ್ಲ ಅಧ್ಯಕ್ಷರು, ನಮ್ಮ ಎಲ್ಲ ತಂಡ ಇವತ್ತು ಅವರ ಆಚರಣೆ ಮಾಡೋದ್ರ ಜೊತೆಯಲ್ಲಿ ಇವತ್ತು ಅವರ ಆದರ್ಶಗಳನ್ನು, ಅವತ್ತ ಅವರ ಹಾಕಿಕೊಟ್ಟಂಥ ಮಾರ್ಗದ ಒಂದು ಚಿಂತನೆಗಳನ್ನು ನಾವು ಎಲ್ಲರೂ ಕೂಡ ಅದನ್ನು ಪಸರಿಸಬೇಕು. ಆ ಕಾರಣಕ್ಕಾಗಿ ಇವತ್ತು ಕೋಗಿಲು ಬಡಾವಣೆಯಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಅವರು ಸ್ವಾಭಿಮಾನಿ ಚಳವಳಿಯನ್ನು ಹುಟ್ಟಾಕಿ ಅಸ್ಪೃಶ್ಯತೆ ವಿರುದ್ಧ, ಮಹಿಳೆಯರ ಮಹಿಳೆಯರ ಹಕ್ಕುಗಳ ವಿರುದ್ಧ, ಅನ್ಯಾಯ ಮತ್ತು ಅತ್ಯಾಚಾರಗಳ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧ ಏನು ಹೋರಾಟ ಮಾಡಿದ್ರು ಅಂತ ತತ್ವ ಮತ್ತು ಸಿದ್ಧಾಂತಗಳ ಅಡಿಯಲ್ಲಿ ನಾವು ಕೂಡ ಬದುಕೋಣ, ನಾವು ಕೂಡ ಅದೇ ಮಾರ್ಗವನ್ನು ಅನುಸರಿಸಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಾವಿರಾರು ನಮ್ಮ ನೂರಾರು ಜನ ಸೇರಿ ನಮ್ಮೆಲ್ಲ ಆ ಒಂದು ಜಾಗೃತಿ ಮೂಡಿಸುವಂಥ ಒಂದು ಒಂದು ಸಭೆಯನ್ನ ಮಾಡಿದ್ದೀವಿ. ಅದ್ರ ಜೊತೆಲಿ ಸ್ಥಳೀಯವಾಗಿ ಒಂದಷ್ಟು ಆ ಸಮಸ್ಯೆಗಳು, ಹಕ್ಕುಪತ್ರ, ಕುಡಿಯೋ ನೀರು, ಬೀದಿ ದೀಪ, ಚರಂಡಿ ವ್ಯವಸ್ಥೆ, ಆ ಸ್ಮಶಾನದ ಸೌಲಭ್ಯಗಳನ್ನು ಕೊಡಬೇಕು, ಆ ವಿಚಾರವನ್ನ ಸರ್ಕಾರದ ಮುಂದೆ ಇಡಬೇಕು ಅಂತ ಹೇಳಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಇವತ್ತ ಪೆರಿಯಾರ್ ರಾಮಸ್ವಾಮಿ ನಾಯಕರ ಸಾಹೇಬರ ನೂರ ನಲವತ್ತಾರನೇ ಆ ಜನ್ಮದಿನಾಚರಣೆಯ ಶುಭ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ.
ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ನಾವೊಂದು ಕಾರ್ಯಕ್ರಮ ರೂಪಿಸಬೇಕು ಅಂತ ನಮ್ಮ ಗೆಳೆಯರು, ಯಾಕೆಂದರೆ ಇದನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಉದ್ದೇಶ ಇಷ್ಟೇ, ಪ್ರಜ್ಞಾವಂತರ ಜನ ಪ್ರಜ್ಞಾವಂತರಾದರೆ ನಾವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮನ್ನ ನಮ್ಮನ್ನು ಆಳುವ ಸರ್ಕಾರಗಳು ಮೂಢನಂಬಿಕೆ ಕಡೆ ನಾವೆಲ್ಲ ಮಲ್ಕೋಬೇಕು, ನಾವು ಹುಷಾರಾಗಬಾರ್ದು, ಪ್ರಜ್ಞಾವಂತರಾಗಬಾರ್ದು ಅನ್ನೋ ಥರ ನಮ್ಮನ್ನೆಲ್ಲರನ್ನೂ ಕೂಡ ಸರ್ಕಾರಗಳು ಮೋಸ ಮಾಡ್ತಾ ಇವೆ. ಆ ಮೋಸ ಮಾಡ್ತಾ ಇರುವಂಥ ನಿಟ್ಟಲ್ಲಿ ನಾವು ಜನರನ್ನ ಎಚ್ಚ ಎಚ್ಚರಿಸಬೇಕು, ಜನರನ್ನ ಪ್ರಜ್ಞಾವಂತರನ್ನಾಗಿ ಮಾಡಬೇಕು, ಅವರ ಹಕ್ಕುಗಳು ಅವ್ರಿಗೆ ಸಿಗೋ ಥರ ಮಾಡಬೇಕು. ಇವತ್ತು ಏನಾಗ್ತಾ ಇದೆ ಅಂದ್ರೆ, ಬಿಜೆಪಿ ಸರ್ಕಾರ ಬಂದು ಎಲ್ಲವನ್ನೂ ಕೂಡ ಏನೋ ಒಂಥರ ಶೋಷಣೆ ಮಾಡೋದು, ಬಡವರನ್ನ ಶೋಷಣೆ ಮಾಡೋ ನಿಟ್ಟಲ್ಲಿ ನೋಡಿ, ಇಷ್ಟೊತ್ತು ನಮ್ಗೆ ಗೆಳೆಯರೆಲ್ಲ ಹೇಳ್ತಿದ್ರು ಒಂದು ಹಕ್ಕುಪತ್ರ, ಈ ನೈಂಟಿ ಫೋರ್ ಸಿ ಅಡಿ ಒಂದು ಹಕ್ಕುಪತ್ರ ತಗೋಬೇಕಾಗಿದ್ರೆ ಬಿಜೆಪಿ ಸರ್ಕಾರದಲ್ಲಿ ಐವತ್ತು ಸಾವಿರದಿಂದ ಒಂದು ಲಕ್ಷ ಸುಲಿಗೆ ಮಾಡ್ತಾ ಇದ್ರು ಜನ. ನೀನ್ ಕೂಲಿ ಮಾಡ್ತೀಯೋ, ನೀನ್ ಸಾಹುಕಾರನೋ, ನೀನ್ ಬಡವನೋ ಅನ್ನೋದು ಗೊತ್ತಿಲ್ಲ. ಐವತ್ತು ಸಾವಿರದ ಮೇಲೆ ಕೊಟ್ಟರೆ ನಿನ್ಗೆ ಹಕ್ಕುಪತ್ರ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಆ ದರಿದ್ರ ಸರ್ಕಾರ ತೊಲಗಲಿ ಅಂತ ನಾವೆಲ್ಲರೂ ಕೂಡ ಎಲ್ಲ ಕಡೆ ಗಲಾಟೆ ಮಾಡಿ ಬಡವರು ಪಾಪ ಕೂಲಿ ಮಾಡೋ ಜನಕ್ಕೆ ಏನೇ ಮಾಡಿ ಹಕ್ಕುಪತ್ರಗಳು ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡಿ ನಾವು ಈ ಸರ್ಕಾರನ ಇಡೀ ದಲಿತ ಸಂಘಟನೆಗಳು ಮತ್ತೆ ಎಲ್ಲ ಪ್ರಜ್ಞಾವಂತ ಜನ ಸೇರ್ಕೊಂಡು ಆ ದರಿದ್ರ ಸರ್ಕಾರ ತೊಲಗಿಸುವ. ಕನಿಷ್ಠ ನಾವೆಲ್ಲ ಗೆಲ್ಲಿಸಿದಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ಇದೇನು ಬಡವರ ಪರವಾಗಿದೆ, ಬಡವರಿಗೆ ಹಕ್ಕುಪತ್ರ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಸರ್ಕಾರ ಗೆಲ್ಲಿಸುವು. ಇವತ್ತು ಸರ್ಕಾರದಲ್ಲಿ ಆದೇಶ ಇದೆ, ಯಾವುದೇ ಒಬ್ಬ ಬಡವ ಮನೆ ಕಟ್ಕೊಂಡ್ರೆ ಅವನ ಮನೇನ ಕಾರಣ ಕಾರಣ ಇಲ್ಲದೆ ತೆರವುಗೊಳಿಸಬಾರ್ದು. ಬೈ ಚಾನ್ಸ್ ಅದನ್ನೇನಾದ್ರೂ ತೆರವುಗೊಳಿಸಬೇಕು ಅಂದ್ರೆ ಆತನಿಗೆ ಬದಲಿ ವ್ಯವಸ್ಥೆ ಮಾಡಿ ಆ ಮನೆಯನ್ನು ಒಡೆದಾಕ್ಬೇಕು ಅಂತ ಸರ್ಕಾರದಲ್ಲಿ ನಾವು ಅನೇಕ ವರ್ಷಗಳಿಂದ ಒತ್ತಡ ತಂದು ಬಡವರನ್ನ ಕಾಪಾಡ್ಕೊಂಡು ಬಂದಿದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರನೂ ಕೂಡ ಬಿಜೆಪಿಯವರ ಹಾದಿ ತುಳಿತಾ ಇದೆ. ನಿಜವಾಗ್ಲೂ ಕೂಡ ನಮಗೆಲ್ಲರಿಗೂ ಕೂಡ ನಾಚಿಕೆ ಆಗ್ತಾ ಇದೆ. ನಾವೇ ಅಧಿಕಾರಕ್ಕೆ ತಂದ ಸರ್ಕಾರ ಬಡವರನ್ನ ಇವತ್ತು ಬೈದ ನೆರಳಲ್ಲಿ, ಏ ನಿನ್ ಖಾಲಿ ಮಾಡಿಸ್ತೀವಿ, ನಿನ್ಗೆ ಹಕ್ಕುಪತ್ರ ಇಲ್ಲ, ನಿನ್ ಸರ್ಕಾರಿ ಭೂಮಿಯಲ್ಲಿ ಕಟ್ಟಿದ್ಯಾ ಅಂತ ಈ ತರದ ಒಂದು ದೌರ್ಜನ್ಯ ಮಾಡುವಂತ ಕೆಲಸನ ಸರ್ಕಾರ ನಿಲ್ಲಿಸಬೇಕು. ನಿಲ್ಲಿಸಿ ಏನು ಬಡವರು ಅವರೇನು ಈಗ ಸರ್ಕಾರ ಮಾಡಬೇಕಾದ ಕೆಲಸ ಏನು, ಫಂಡಮೆಂಟಲ್ ರೈಟ್ಸ್ ಅಂತ ಏನಿದೆ, ಮೂಲಭೂತ ಹಕ್ಕು. ಬಡವನಿಗೆ ಅವನು ಓಟ್ ಹಾಕೋ ಹಕ್ಕಿದೆ ಅಂದ್ರೆ ಅವನಿಗೆ ಸೈಟ್ ಕೊಡ್ಬೇಕಾಗಿರೋ ಜವಾಬ್ದಾರಿ ಸರ್ಕಾರದ್ದು. ನೀವೇನು ಇಷ್ಟು ವರ್ಷ ನೀವು ಇಂಗ್ಲಿಷ್ನವ್ರು ನಮ್ಮ ದೇಶ ಬಿಟ್ಟು ಹೋದ್ಮೇಲೆ ಬಡವರಿಗೆ ಸೈಟ್ ಕೊಡದೆ ನೀವೇನ್ ಮಾಡ್ತಾ ಇದ್ರಿ? ಬರೀ ದುಡ್ಡು ತಿನ್ನೋದು ದುಡ್ಡು ತಿನ್ನೋದು ಇದೇ ಆಗೋಯ್ತಲ್ಲ. ಎಷ್ಟು ಜನಕ್ಕೆ ಬಡವರಿಗೆ ಪಾಪ ಬಂಗಾರಪ್ಪ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಆಶ್ರಯ ಯೋಜನೆ ಅಂತಂದ. ಅದರ ಉದ್ದೇಶ ಏನು ಅಂದ್ರೆ ಸೂರಿಲ್ದಂತ ಬಡವನಿಗೆ ಪ್ರತಿಯೊಬ್ಬನಿಗೂ ಕೂಡ ಸ್ವಂತ ಸೂರನ್ನು ಸಿಗಬೇಕು ಅಂತ. ಅಂತ ಒಂದು ಯೋಜನೆಯನ್ನು ಹಾಳು ಮಾಡಿ ಮುಂಡೆ ಮಕ್ಕಳು ದುಡ್ಡಿನ ಆಸೆಗೋ ರಾಜಕೀಯ ಒತ್ತಡಗಳಿಗೋ ಹಾಳು ಮಾಡಿ ಕನಿಷ್ಠ ನೀವು ಮಾಡಬೇಕಾದಂತ ಕೆಲಸನ ಜನ ಮಾಡ್ಕೊಂಡಿದ್ದಾರೆ. ಎಲ್ಲೋ ಸರ್ಕಾರಿ ಭೂಮಿನ ಹುಡುಕಿ ಮನೆ ಕಟ್ಕೊಂಡಿದ್ದಾರೆ. ಆ ಮನೆ ಕಟ್ಕೊಂಡಿರೋಂಥ ಜನಕ್ಕೆ ನಿಮ್ಮ ನಿಮ್ ನೀವೇನ್ ಕಡ್ದು ಕಟ್ಟೆ ಹಾಕಿದ್ದೀರಿ, ಕನಿಷ್ಠ ನೀರ್ ಕೊಡಬೇಕು, ರಸ್ತೆ ಕೊಡಬೇಕು, ದೀಪ ಕೊಡಬೇಕು, ಅವ್ರಿಗೆ ಒಪ್ಪಂದ ಕೊಡಬೇಕು, ಈ ಕೆಲಸ ಶಾಲೆಗಳು ಕೊಡಬೇಕು, ಅಂಗನವಾಡಿ ಕೊಡಬೇಕು. ಈ ಕೆಲಸ ನೀವು ಮಾಡಿಲ್ಲ ಅಂದ್ರೆ ಇನ್ನೇನ್ ಬರೀ ದುಡ್ಡು ಮಾಡಕ ಕಾಂಗ್ರೆಸ್ನವ್ರು ನಾವು ಗೆಲ್ಸಿದ್ದು. ನಾಚಿಕೆ ಆಗ್ಬೇಕು. ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ, ಯಾವುದೇ ಬಡವನ ಮನೆ ಒಡಿಬಾರ್ದು. ನಿಜವಾಗ್ಲೂ ನೀವು ಒಂದು ಮನೆ ಏನಾದ್ರೂ ಬಡವರ ಮನೆ ಒಡೆದ್ರೆ ಕಾಂಗ್ರೆಸ್ ಸರ್ಕಾರ ನಾವೆಲ್ಲ ಗೆಲ್ಸಿದ್ದೇವೆ, ನಿಮ್ಮನ್ನು ಮತ್ತೆ ನಾವು ಕೆಳಗಿಳಿಸೋ ಕೆಲಸ ನಾವೆಲ್ಲ ಸೇರ್ಕೊಂಡು ಇಡೀ ಬಡವರು ಒಂದೇ ಒಂದು ಮನೆ ಬಡವನ ಮನೆ ಒಡೆದ್ರೆ ನಿಮ್ಮ ಸರ್ಕಾರ ನಾವು ಕೆಳಗಿಳಿಸ್ತೇವೆ ಅಂತ ಎಚ್ಚರಿಕೆಯನ್ನು ಇವತ್ತು ನಾವು ಕೂಡ ಸೇರ್ಕೊಂಡಿದ್ದೇವೆ. ಆ ನಿಟ್ಟಲ್ಲಿ ನಾವೇ ಗೆಲ್ಲಿಸಿದಂತ ಸರ್ಕಾರ ಯಾವುದೇ ಒಬ್ಬ ಬಡವನ ಮನೆ ಖಾಲಿ ಮಾಡಿಸಬಾರ್ದು, ಬಡವರಿಗೆ ಕೊಡಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಸರ್ಕಾರ ಕೊಡಬೇಕು. ಆ ನಿಟ್ಟಲ್ಲಿ ನಾವು ನಮ್ಮ ಜನರ ಹತ್ರ ಮಾತಾಡಿ ಕನಿಷ್ಠ ಒಂದು ತಿಂಗಳು ಬೇಕಾದ್ರೂ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಈ ಜನರ ಪರವಾಗಿ ಕೂತ್ಕೋತೇವೆ. ನಮಗೆ ಸ್ಪಾಟ್ ಅಲ್ಲಿ ಹಕ್ಕುಪತ್ರ ಕೊಡಬೇಕು, ರಸ್ತೆ ಮಾಡಿಕೊಡ್ಬೇಕು, ವಿದ್ಯುತ್ ಕೊಡಬೇಕು, ಸ್ಕೂಲ್ ಕೊಡಬೇಕು, ಅಂಗನವಾಡಿ ಕೊಡಬೇಕು, ಸಮುದಾಯ ಭವನ ಕೊಡಬೇಕು. ಈ ಎಲ್ಲ ಸೌಲಭ್ಯಗಳಿಗೆ ಸ್ಮಶಾನ ಕೊಡಬೇಕು. ಈ ಎಲ್ಲ ಸೌಲಭ್ಯಗಳಿಗೂ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ತಿಂಗಳಾನುಗಟ್ಟಲೆ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೋತೇವೆ. ಯಾವುದೇ ಒಬ್ಬ ಬಡವನ ಮನೆ ನಾವು ಖಾಲಿ ಮಾಡ್ಸಕ್ ಬಿಡಲ್ಲ ಅಂತ ಆ ನಿಟ್ಟಲ್ಲಿ ಇವತ್ತೆಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವತ್ತು ಬಂದಿದ್ದಾರೆ. ಪೆರಿಯಾರ್ ಇ ವಿ ರಾಮಸ್ವಾಮಿ ನಾಯ್ಕರವರ ನೂರ ನಲವತ್ತಾರು ವರ್ಷಗಳ ಜನ್ಮ ದಿನಾಚರಣೆ ನಮ್ಮನ್ನೆಲ್ಲ ಪ್ರಜ್ಞಾವಂತರನ್ನಾಗಿ ಮಾಡಿದಂತ ಒಬ್ಬ ಮಹಾನ್ ನಾಯಕ ಬಾಬಾ ಸಾಹೇಬರು. ಅವರ ಜೀವಿತಾವಧಿಯಲ್ಲಿ ಅವರು ಎಂಥ ಮೇಧಾವಿ, ಎಷ್ಟು ಜ್ಞಾನ ಸಂಪಾದನೆ ಮಾಡ್ಕೊಂಡಿದ್ದು ಕೂಡ ಕನಿಷ್ಠ ಒಂಬತ್ತನೇ ತರಗತಿ ಓದಿದಂತ ಪೆರಿಯಾರ್ ಜೊತೆ ಅವರ ಸಲಹೆ ಸೂಚನೆಗಳನ್ನ, ಅವರ ಮಾರ್ಗದರ್ಶನ ತಗೊಂಡು ಬಾಬಾ ಸಾಹೇಬರು ಈ ದೇಶಕ್ಕೆ, ಇವ ದೇಶದ ಬಡವರಿಗೆ ಹಕ್ಕನ್ನು ಕೊಟ್ಟರು. ನಾವೆಲ್ಲವೂ ಕೂಡ ಉಸಿರಾಡ್ತಾ ಇದ್ದೇವೆ, ಬದುಕ್ತಾ ಇದ್ದೇವೆ, ಓಡಾಡ್ತಾ ಇದ್ದೇವೆ, ಪ್ರಜ್ಞಾವಂತರಾಗಿದ್ದೇವೆ ಅಂದ್ರೆ ಬಾಬಾ ಸಾಹೇಬರು ಮತ್ತು ಪೆರಿಯಾರ್ ಅಂತ ಮಹಾನ್ ನಾಯಕರು, ಮತ್ತೆ ಟಿಪ್ಪು ಅಂತ ಒಬ್ಬ ದೇಶಭಕ್ತ, ಈ ನಾಡಿಗಾಗಿ ತಮ್ಮ ಮಕ್ಕಳನ್ನೇ ಬಲಿ ಕೊಟ್ಟಂತ ಮಹಾನ್ ನಾಯಕರುಗಳ ಹೆಸರು ಹೇಳ್ಕೊಂಡು ನಾವು ಬದುಕ್ತಾ ಇದ್ದೇವೆ. ಆ ನಿಟ್ಟಲ್ಲಿ ಈ ಜನಕ್ಕೆ ಯಾವುದೇ ತೊಂದರೆ ಆಗ ನಾವು ಬಿಡಲ್ಲ. ತೊಂದರೆ ಆದ್ರೆ ಸರ್ಕಾರ ನಾವು ಇಳಿಸೋ ಕೆಲಸ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಆ ನಿಟ್ಟಲ್ಲಿ ಮರಿಯಪ್ಪ ಅಂತ ಭೀಮ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು. Thank you sir.
ಏನೇನು ಬೇಡಿಕೆ ಇಟ್ಟಿರ್ತೀವಿ ಅದೆಲ್ಲ ಕೂಡ ಈಡೇರೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡಬೇಕು. ನಾವೆಲ್ಲರೂ ಕೂಡ ನಿರಂತರವಾದಂತಹ ಹೋರಾಟಗಳಿಗೆ ಹೋರಾಟಗಳಿಗೆ ಬೆಂಬಲ ಕೊಡಬೇಕು. ನಿಮ್ಮ ನಿಮ್ಮೆಲ್ಲರ ಬೆಂಬಲ ಇಲ್ಲದೆ ನಾವು ಯಾವುದೇ ಹೋರಾಟ ಮಾಡೋಕ್ಕಾಗಲ್ಲ, ಹೌದಾ ತಾನೇ? ಅದಕ್ಕೆ ಒಬ್ರಿಗೊಬ್ರು ಪ್ರತಿಯೊಬ್ಬರು ಬೆಂಬಲಿಸ್ಬೇಕು, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಯಾಕಂದ್ರೆ ಹೋರಾಟ ಒಬ್ಬರಿಂದ ಆಗಲ್ಲ, ಎಲ್ಲರಿಂದ ಹೋರಾಟ, ಹೌದಲ್ಲ? ಆಮೇಲೆ ಎಲ್ಲರಿಂದ ಹೋರಾಟ, ಎಲ್ಲರಿಗಾಗಿ ಹೋರಾಟ, ಎಲ್ಲರಿಂದ ಹೋರಾಟ, ಎಲ್ಲರಿಗಾಗಿ ಹೋರಾಟ, ಹೌದಾ? ಅದರಿಂದ ನಮ್ಮೆಲ್ಲರಿಗೂ ಕೂಡ ಬಹಳ ಆ ಈ ಪೆರಿಯಾರ್ ರಾಮಸ್ವಾಮಿ ನಾಯಕರವರ ನೂರ ನಲವತ್ತಾರನೇ ಜನ್ಮದಿನದ ಶುಭಾಶಯವನ್ನ ಕೋರ್ತಾ ಎಲ್ರಿಗೂ ಒಳ್ಳೇದಾಗಲಿ. ಇಡೀ ಬಡಾವಣೆ, ಕೋಗಿಲು ಬಡಾವಣೆಗೆ ಹದಿಮೂರು ಸಾವಿರ ಜನಸಂಖ್ಯೆ, ಹೌದಲ್ಲ? ಹದಿಮೂರು ಸಾವಿರ ಜನಸಂಖ್ಯೆ ಮಕ್ಕಳಾದಿಯಾಗಿ ಮುದುಕರುವರೆಗೂ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.